ತುಂಬ ದಿವಸದಿಂದ ಕೆಮ್ಮಿದೆ, ಯಾವುದೇ ಟ್ಯಾಬ್ಲೆಟ್ ತೊಗೊಂಡ್ರು ಕೆಮ್ಮು ಕಮ್ಮಿ ಆಗ್ತಾ ಇಲ್ಲ ಅಂತ ಅಂದಾಗ ಕೆಲವರು ಅಡ್ವೈಸ್ ಮಾಡ್ತಾರೆ, ಏನು ನೀವು ಬ್ರ್ಯಾಂಡಿ ಕುಡೀರಿ, ಬ್ರ್ಯಾಂಡಿ ಕುಡಿದಾಗ ಕೆಮ್ಮು ಕಮ್ಮಿ ಆಗುತ್ತೆ. ಅದರಲ್ಲೂ ಕೂಡ ಈ ಬ್ರ್ಯಾಂಡಿಗೆ ಬಿಸಿ ನೀರನ್ನು ಮಿಕ್ಸ್ ಮಾಡಿ ಕುಡಿದ್ರೆ ಕೆಮ್ಮು ಕಂಪ್ಲೀಟಾಗಿ ಹೋಗ್ಬಿಡುತ್ತೆ, ಕ್ಯೂರ್ ಆಗಿಬಿಡುತ್ತೆ ಅಂತ ಹೇಳ್ತಾ ಇರ್ತಾರೆ. ಇದು ಸತ್ಯನಾ ಅಂತ ನೋಡೋಣ. ಈ ಕೆಮ್ಮು ಅಂತ ನೋಡೋದಾದರೆ ಎರಡು ಥರ ಇರುತ್ತೆ. ಒಂದು ಡ್ರೈ ಕಾಫ್ ಅಂತ ಹೇಳ್ತೀವಿ, ಇನ್ನೊಂದು ವೆಟ್ ಕಾಫ್ ಅಂತೀವಿ. ಡ್ರೈ ಕಾಫ್ ಅಂದರೆ ಒಣ ಕೆಮ್ಮು, ಇನ್ನೊಂದು ಕಫ ಬರ್ತಕ್ಕಂಥದ್ದು. ಕಫ ಬರ್ತಕ್ಕಂಥದ್ದು ಅಂತಂದರೆ ಏನಾಗುತ್ತೆ, ಈ ಲಂಗ್ಸಲ್ಲಿ ಇನ್ಫೆಕ್ಷನ್ ಆಗಿಬಿಟ್ಟು ಅದರಿಂದ ಕಫ ಬರ್ತಾ ಇರ್ತೈತೆ, ಇನ್ಫೆಕ್ಷನಿಂದ ಬರ್ತಾ ಇರ್ತೈತೆ. ಲಂಗ್ಸ್ ಅಂದರೆ ಶ್ವಾಸಕೋಶದ ಕೆಳಭಾಗದಿಂದ. ಸೊ ಹಾಗಾಗಿ ಈ ಒಂದು ಬ್ರ್ಯಾಂಡಿಗೂ ಇದಕ್ಕೂ ಯಾವುದೇ ಒಂದು ಸಂಬಂಧನೇ ಇಲ್ಲ. ಇನ್ನು ಉಳಿದಿದ್ದು ಎರಡನೇ ಕೆಮ್ಮೇನಿದೆಯಲ್ಲ, ಈ ಡ್ರೈ ಕಾಫು, ಒಣ ಕೆಮ್ಮು ಅಂತ ಹೇಳ್ತೀವಲ್ಲ, ಗಂಟಲಿನ ಭಾಗದಲ್ಲಿ ಆಗ್ತಕ್ಕಂಥ ಒಂದು ತೊಂದರೆಯಿಂದ ಈ ಒಂದು ಕೆಮ್ಮು ಬರ್ತಾ ಇರ್ತೈತೆ. ಸರಿ, ಯಾವ ತೊಂದರೆಯಿಂದ ಈ ಒಣ ಕೆಮ್ಮು ಬರುತ್ತೆ ಅಂತ ನೋಡೋದಾದರೆ, ಒಂದನೇದಾಗಿ ಇರಿಟೇ ಮೇನ್ ಇರಿಟೇಷನ್ ಆಗಿ ಗಂಟಲಲ್ಲಿ ಇರಿಟೇಷನ್ ಆಗಿಬಿಟ್ಟು ಕೆಮ್ಮು ಬರ್ತಾ ಇರ್ತದೆ. ಇರಿಟೇಷನ್ನಿಗೆ ಕಾರಣ ಅಂತ ನೋಡೋದಾದರೆ ಒಂದು ವೈರಲ್ ಇನ್ಫೆಕ್ಷನ್, ಥ್ರೋಟಲ್ಲಿ ಆಗ್ತಕ್ಕಂಥ ಒಂದು ವೈರಲ್ ಇನ್ಫೆಕ್ಷನ್ ಒಂದಾದರೆ, ಎರಡನೇದಾಗಿ ಅಲರ್ಜಿಯಿಂದನೂ ಕೂಡ, ಡಸ್ಟು ಅಥವಾ ಯಾವುದೋ ಒಂದು ಫುಡ್ಡಿಂದ ಅಲರ್ಜಿ ಆಗಿ ಕೂಡ ಈ ಒಂದು ಒಣ ಕೆಮ್ಮು ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಇನ್ನು ಆಲ್ಕೋಹಾಲ್, ಮದ್ಯಪಾನದಲ್ಲಿ ಏನಿದೆ ಅಂತ ನೋಡೋದಾದರೆ, ನೀವು ಬ್ರ್ಯಾಂಡಿ ತಗೊಳ್ಳಿ, ವಿಸ್ಕಿ ತಗೊಳ್ಳಿ, ರಮ್ ಆಗಲಿ, ಬಿಯರ್ ಆಗಲಿ ಅಥವಾ ವೋಡ್ಕ ಯಾವುದೇ ಆಗಲಿ, ಇದರಲ್ಲಿ ಇರ್ತಕ್ಕಂಥದ್ದು ಏನು ಅಂತಂದರೆ ಯಾವ ಒಂದು ಕೆಮಿಕಲ್ ಇರುತ್ತೆ ಅಂತ ನೋಡೋದಾದರೆ ಈಥೈಲ್ ಆಲ್ಕೋಹಾಲ್ ಅಂತ ಕರಿತೀವಿ. ಆ ಒಂದು ಕೆಮಿಕಲ್ ಈ ಒಂದು ಎಲ್ಲ ಆಲ್ಕೋಹಾಲಲ್ಲೂ ಅದೇ ಸೇಮ್ ಇರ್ತದೆ. ಡಿಫ್ರೆನ್ಸ್ ಅಂತ ಬರೋದು ಅಂತಂದರೆ ಯಾವ ರೀತಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಯಾವ ರೀತಿ ತಯಾರು ಮಾಡ್ತಾರೆ ಅನ್ನೋದು ಅಷ್ಟೇ ಡಿಫ್ರೆನ್ಸ್ ಇರುತ್ತೆ. ಬಟ್ ಅದ್ರ ಪ್ರತಿಯೊಂದರಲ್ಲಿ ಇರ್ತಕ್ಕಂಥ ಒಂದು ಅಂಶ ಮಾತ್ರ ಸೇಮು. ಏನಂತಂದರೆ ಅದು ಈಥೈಲ್ ಆಲ್ಕೋಹಾಲು. ಈ ಒಂದು ಈಥೈಲ್ ಆಲ್ಕೋಹಾಲ್ ಕೆಲಸ, ಒಂದು ಪ್ರಾಪರ್ಟಿ ಏನಂತಂದರೆ ಅನಸ್ಥೆಟೈಸ್ ಮಾಡುತ್ತೆ, ಅಂದರೆ ಮರಗಟ್ಟಿಸುತ್ತೆ. ಈ ನರಗಳನ್ನು ಒಂದು ಮರಗಟ್ಟಿಸ್ತಕ್ಕಂಥ ಕೆಲಸ ಆಗುತ್ತೆ, ಸೆನ್ಸೇಷನ್ ಇಲ್ದಾಗ ಮಾಡುತ್ತೆ. ಸೊ ಹಾಗಾಗಿ ನೀವು ಮದ್ಯಪಾನ ಮಾಡಿರ್ತೀರ, ಮದ್ಯಪಾನ ಮಾಡಿದಂಥ ಸಮಯದಲ್ಲಿ ಸೆನ್ಸೇಷನ್, ನರ್ವ್ ಸೆನ್ಸೇಷನ್ ಕಮ್ಮಿ ಆಗುತ್ತೆ. ಗಂಟ್ಲಲ್ಲಿ ಕೆಮ್ಮು ಬರ್ತಾ ಇರೋದು ಥ್ರೋಟ್ ಇರಿಟೇಷನ್ ಆಗಿ ಕೆಮ್ಮು ಬರ್ತಾ ಇರ್ತೈತೆ. ಯಾವಾಗ ಒಂದು ನರ್ವ್ ಸೆನ್ಸೇಷನ್ ಕಮ್ಮಿ ಆಗುತ್ತೋ ಒಂದು ಇರಿಟೇಷನ್ ಆಗ್ತಕ್ಕಂಥದ್ದು ಕಡಿಮೆ ಆಗುತ್ತೆ. ಅಂದರೆ ಇರಿಟೇಷನ್ ಫೀಲ್ ಆಗಲ್ಲ, ಗಂಟ್ಲಲ್ಲಿ ಕೆರೆತ ಕೆರೆತದಿಂದ ಏನು ಕೆಮ್ಮು ಬರ್ತಾ ಇರ್ತೈತಲ್ಲ ಆ ಒಂದು ಫೀಲಿಂಗ್ ಇರಲ್ಲ. ಅದ್ರ ಜೊತೆಗೆ ನೀವು ಬಿಸಿ ನೀರನ್ನು ಮಿಕ್ಸ್ ಮಾಡಿ ಕುಡಿದಾಗ ಏನಾಗುತ್ತೆ ಅಂತಂದರೆ ಬಿಸಿ ನೀರಿನಲ್ಲಿ ಒಂದು ಸೂತಿಂಗ್ ಎಫೆಕ್ಟ್ ಇರುತ್ತೆ ಅಂತ ಹೇಳ್ತೀವಿ. ಅಂದರೆ ಇರಿಟೇಷನ್ನ ಕಮ್ಮಿ ಮಾಡ್ತಕ್ಕಂಥ ಕೆಲಸ ಬಿಸಿನೀರು ಕೂಡ ಮಾಡುತ್ತೆ. ಹಾಗೆ ಆಲ್ಕೋಹಾಲ್ ಮದ್ಯಪಾನ ಸೇವಿಸಿದ್ರಿಂದನೂ ಕೂಡ ಅದರಿಂದನೂ ಕೂಡ ಅನಸ್ಥೆಟಿಕ್ ಎಫೆಕ್ಟ್ ಆಗಿಬಿಟ್ಟು ಕೆಮ್ಮು ಕಮ್ಮಿ ಅನ್ಸ ಅಂದರೆ ಕಡಿಮೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸರಿ, ಕೆಮ್ಮು ಹೋಗ್ಬಿಡುತ್ತಾ ಇದು? ನೀವು ಆಲ್ಕೋಹಾಲ್ ತೊಗೊಂಡಿರ್ತೀರ, ಆ ಟೈಮಲ್ಲಿ ಮಾತ್ರ ಈ ಒಂದು ಕೆಮ್ಮು ಕಡಿಮೆ ಅನಿಸುತ್ತೆ. ಅಂದರೆ ಎಲ್ಲಿವರೆಗೂ ಈ ಕೆಮ್ಮು ಕಮ್ಮಿ ಆಗೈತೆ ಅಂತಂದರೆ ಎಲ್ಲಿವರೆಗೂ ಈ ಮದ್ಯಪಾನ ಆಲ್ಕೋಹಾಲ್ ಎಫೆಕ್ಟ್ ಇರುತ್ತೆ, ಈಥೈಲ್ ಆಲ್ಕೋಹಾಲ್ ಎಫೆಕ್ಟ್ ನಿಮ್ಮ ದೇಹದಲ್ಲಿ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಮಾತ್ರ ಈ ಒಂದು ಕೆಮ್ಮು ಕಡಿಮೆ ಆಗಿರ್ತಕ್ಕಂಥ ಒಂದು ಫೀಲ್ ಇರುತ್ತೆ. ಮತ್ತೆ ಸ್ವಲ್ಪ ಹೊತ್ತಾಗಿ ಆಲ್ಕೋಹಾಲ್ ಅಂಶ ಕಮ್ಮಿ ದೇಹದಲ್ಲಿ ಕಮ್ಮಿ ಆಗ್ತಾ ಇದ್ದ ಹಾಗೆ ಮತ್ತೆ ಕೆಮ್ಮು ಸ್ಟಾರ್ಟ್ ಆಗುತ್ತೆ, ಕೆಮ್ಮು ಇನ್ನಷ್ಟು ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮದ್ಯಪಾನ ಮಾಡಿದಾಗ ಅದರಲ್ಲೂ ಬ್ರ್ಯಾಂಡಿ ಕುಡಿ, ನೀವು ಯಾವುದೇ ಕುಡೀರಿ ಅದರಿಂದನೂ ಸೇಮ್ ಎಫೆಕ್ಟ್ ಇರ್ತೈತೆ. ಬ್ರ್ಯಾಂಡಿ ಅಂತ ಅಲ್ಲ, ಯಾವುದೇ ಒಂದು ವೈನ್ ಆಗಲಿ, ವಿಸ್ಕಿ ಆಗಲಿ, ಯಾವುದೇ ಒಂದು ತೊಗೊಂಡ್ರು ಕೂಡ ಈಥೈಲ್ ಆಲ್ಕೋಹಾಲ್ ಇರೋದ್ರಿಂದ ಟೆಂಪ್ರವರಿ ಮಾತ್ರ ನಿಮ್ಮ ಕೆಮ್ಮು ಕಮ್ಮಿ ಆಗುತ್ತೆ. ಕೆಲವು ಅವರ್ಸು ಅಥವಾ ಒನ್ ಡೇ ಏನಾದ್ರು ನಿಮಗೆ ಕಡಿಮೆ ಅಂತ ಅನ್ನಿಸ್ಬೋದು. ಬಟ್ ಆದರೆ ಅದ ನಂತರ ಮತ್ತು ಅಗೇನ್ ಸೇಮ್ ಆಗುತ್ತೆ ಅಥವಾ ಅದಕ್ಕಿಂತ ಇನ್ನೂ ಹೆಚ್ಚಾಗಲಿಕ್ಕೆ ಸಾಧ್ಯತೆ ಇರ್ತದೆ. ಕೆಲವೊಂದು ಸಲ ಸುಮಾರು ಸಲ ಏನಾಗುತ್ತೆ, ಒಂದು ಕೋಇನ್ಸಿಡೆನ್ಸ್ ನಡೆಯುತ್ತೆ. ಏನಂದರೆ ಈ ಒಂದು ಏನೇ ಕೆಮ್ಮಿದ್ರೂ ಕೂಡ ಈ ವೈರಲ್, ನಾವು ಅಲರ್ಜಿಕ್ ಕಾಫ್ ಅಂತ ಏನು ಹೇಳ್ತೀವಲ್ಲ, ವೈರಲ್ ಆಗಿರ್ಬೋದು, ಅಲರ್ಜಿಕ್ ಆಗಿ ಕಾಫ್ ಇರ್ಬೋದು, ಇದು ಒಂದು ಸುಮಾರು ಒಂದು ಎಂಟು ಹತ್ತು ದಿವಸ ಅಥವಾ ಹದಿನೈದು ದಿವಸದಲ್ಲಿ ನ್ಯಾಚುರಲ್ ಆಗಿ ವಿತೌಟ್ ಎನಿ ಮೆಡಿಸಿನ್ ಅದು ಕಂಟ್ರೋಲ್ ಆಗುತ್ತೆ. ನಿಮಗೆ ಒಂದು ಎಂಟು ಹತ್ತು ದಿವಸ ಆಯಿತು ಕೆಮ್ಮು ಕಮ್ಮಿನೇ ಆಗಿಲ್ಲ ಅಂತ ಹೇಳ್ಬಿಟ್ಟು ನೀವು ಈ ಬ್ರ್ಯಾಂಡಿ ಮತ್ತು ಬಿಸಿನೀರನ್ನು ಯೂಸ್ ಮಾಡಿದಾಗ ಆಲ್ಮೋಸ್ಟ್ ಇನ್ನೇನು ಕೊನೆಯ ಸ್ಟೇಜಿಗೆ ಬಂದಿರುತ್ತೆ, ಇನ್ನೊಂದು ಒನ್ ಆರ್ ಟೂ ಡೇಸಲ್ಲಿ ಆ ಕೆಮ್ಮು ಕಮ್ಮಿ ಆಗ್ತಾ ಇರ್ತತೆ. ಅಂಥ ಸಮಯದಲ್ಲಿ ನೀವು ಬ್ರ್ಯಾಂಡಿ ಉಪಯೋಗಿಸ್ಬಿಟ್ಟು ಕೆಮ್ಮು ಕುಡಿದಾಗ ಕೆಮ್ಮು ಕಮ್ಮಿ ಆಯಿತು, ಮತ್ತು one day one or two ಡೇಸ್ನಲ್ಲಿ ಕೆಮ್ಮು ಹೋಗೇ ಬಿಡ್ತು. ಹಾಗೆ ನಿಮಗೇನು ಅನಿಸುತ್ತೆ, ಆ್ಯಕ್ಚುಲಿ ಅದು ಕಡಿಮೆ ಆಗಿದ್ದು ನ್ಯಾಚುರಲ್ ಆಗಿ ಎಂಟತ್ತು ದಿವಸದಲ್ಲಿ viral infection, viral cough, irritation ಎಲ್ಲ ಹೋಗುತ್ತೆ. ಬಟ್ ಆ ಒಂದು ಸಮಯದಲ್ಲಿ ನೀವು ಬ್ರ್ಯಾಂಡಿ ಕುಡಿದ್ಬಿಟ್ಟು ಕೆಲವ್ರು ಹೇಳ್ತಾರೆ, ಇಲ್ಲ ನಾನು ಕುಡಿದ ಮೇಲೆ ಹೋಗೇ ಬಿಡುತ್ತೆ ಕೆಮ್ಮು ಅಂತೇಳಿ. ಆ್ಯಕ್ಚುಲಿ ಫ್ಯಾಕ್ಟ್ ಏನಂತಂದರೆ ಮದ್ಯಪಾನ ಮಾಡೋದ್ರಿಂದ, ಅದರಲ್ಲೂ ಬ್ರ್ಯಾಂಡಿ ಕುಡಿಯೋದ್ರಿಂದ ಕೆಮ್ಮು ಯಾವುದೇ ಕಾರಣಕ್ಕೂ ಹೋಗಲ್ಲ, ಅದು ಹೋಗುತ್ತೆ ಅಂತಕ್ಕಂಥ ಒಂದು ಕಟ್ಟುಕತೆ, ಒಂದು ಮಿತ್ತು, ಸುಳ್ಳದಷ್ಟೇ. ಇನ್ನು ಇನ್ನೊಂದೇನಾಗುತ್ತೆ, ಈಗ ಕುಡಿಯರ್ ಕುಡಿಯರಿಗೆ ಒಂದು ಒಂದು ಇದು ಬೇಕು, ಅವಕಾಶ ಬೇಕು. ಕೆ ಸ್ವಲ್ಪ ಕೆಮ್ಮಾದ ತಕ್ಷಣ ಇಲ್ಲ ಇಲ್ಲ ಕೆಮ್ಮು ಬಂದುಬಿಟ್ಟಿದೆ ನಾನು ಕುಡಿಬೇಕು ಅಂತೇಳಿ ಅದನ್ನು ಒಂದು ಅವಕಾಶವಾಗಿ ಉಪಯೋಗಿಸ್ಕೊಂಡು ಕುಡಿತಕ್ಕಂಥ ಸಾಧ್ಯತೆಯೂ ಹೆಚ್ಚಾಗಿರುತ್ತೆ. ಅದ್ರ ಜೊತೆಗೆ ಕುಡಿದೇ ಇರೋರಿಗೆ ಕುಡಿಯಾಗಿ ಮಾಡ್ಲಿಕ್ಕೆ ಒಂದು ಅವಕಾಶ ಇದು. ಅವ್ರು ಕುಡಿಯೋದಿಲ್ಲ ಅನ್ನೋರಿಗೆ ಕೆಮ್ಮು ಕಮ್ಮಿ ಆಗ್ತಿಲ್ವಲ್ಲ, ಬ್ರಾಂಡಿ ಕುಡಿ ಕೆಮ್ಮು ಹೋಗ್ಬಿಡುತ್ತೆ ಅಂತೇಳಿ ನಾನ್ ಆಲ್ಕೋಹಾಲಿಕ್ನ ಆಲ್ಕೋಹಾಲಿಕ್ ಮಾಡ್ತಕ್ಕಂಥ ಒಂದು ಅವಕಾಶನೂ ಸಿಕ್ಕ ಹಾಗಾಗುತ್ತೆ. ಇದು ಜಸ್ಟ್ ಸಪ್ರೆಸ್ ನೋಡಿ, ಸತ್ಯ ಏನಂದರೆ ಕಾಫನ್ನು ಜಸ್ಟ್ ಸಪ್ರೆಸ್ ಮಾಡುತ್ತೆ, ಅದು ಕೆಲವೇ ಗಂಟೆಗಳು ಮಾತ್ರ, ಕಂಪ್ಲೀಟಾಗಿ ಕ್ಯೂರ್ ಆಗಲ್ಲ. ಕೆಮ್ಮು ನಿಮ್ಮ ಕೆಮ್ಮು ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ಏನು ಆಲ್ಕೋಹಾಲಿಂದ ಕೆಮ್ಮು ಹೋಗಲ್ಲ, ಬಟ್ ಇದರಿಂದ ನಿಮ್ಮ ಆರೋಗ್ಯ ಅಂತೂ ಸತ್ಯ ಹಾಳಾಗೋದಂತೂ ಸತ್ಯ. ಹಾಗಾಗಿ ಕೆಮ್ಮು ಕಮ್ಮಿ ಮಾಡಲಿಕ್ಕೆ ಅನ್ನೋ ಉದ್ದೇಶಕ್ಕೆ ಆಲ್ಕೋಹಾಲ್ ಕುಡಿಯೋದನ್ನು ಅವಾಯ್ಡ್ ಮಾಡಿರಿ, ಹಂಡ್ರೆಡ್ ಪರ್ಸೆಂಟ್ ಅವಾಯ್ಡ್ ಮಾಡಿರಿ. ನಿಮಗೆ ಈ ರೀತಿ ಅನೇಕ ಸತ್ಯಗಳು ಆರೋಗ್ಯದ ವಿಷಯದಲ್ಲಿ ವೈಜ್ಞಾನಿಕವಾದ ಸತ್ಯಗಳನ್ನು ತಿಳ್ಕೋಬೇಕು ಅಂತ ಇದ್ದರೆ ಮಾತ್ರ ಈ ಒಂದು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.